ನನ್ನ ಪ್ರೀತಿಯ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಭಾನುವಾರ, ಭಾನುವಾರದ ವಿಶೇಷ ಗಾದೆ ಮಾತು. ಇವತ್ತು ಅಂದರೆ ದಿನಾಂಕ ಹತ್ತೊಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇಂದಿನ ಗಾದೆ ಮಾತು ಈ ರೀತಿ ಇದೆ: ಸುಲಭವಾಗಿ ಇಲಿ ಸಿಕ್ಕಾಗ ಬೆಕ್ಕು ಆಗುವುದು ಹುಲಿ. ಈ ಗಾದೆ ಮಾತಿನ ಅರ್ಥ ಇಷ್ಟೇ. ಸಾಮಾನ್ಯವಾಗಿ ತುಂಬ ಜನರಿಗೆ ಸಾಮಾನ್ಯ ಜ್ಞಾನ ಇರುವುದು ಕಡಿಮೆ. ಜೀವನದಲ್ಲಿ ಕಷ್ಟಪಟ್ಟು ಯಶಸ್ಸು ಕಾಣಬೇಕು ಅನ್ನುವರು ತುಂಬಾ ಕಡಿಮೆ. ಇನ್ನೂ ಕೆಲವರಿದ್ದಾರೆ, ನನಗಿನ್ನ ಚಿಕ್ಕ ವಯಸ್ಸು, ಇನ್ನೂ ತುಂಬಾ ಸಮಯವಿದೆ ಸಾಧಿಸಲು, ನಾನು ಸಾಧಿಸುತ್ತೇನೆ ಎಂದು ಕಾಲಹರಣ ಮಾಡಿ ಅವರ ಸಮಯವನ್ನ ವ್ಯರ್ಥ ಮಾಡ್ತಾ ಇರ್ತಾರೆ. ಇಂಥವರು ಜೀವನದಲ್ಲಿ ಯಾವುದೇ ಒಂದು ಸಣ್ಣ ಯಶಸ್ಸನ್ನು ಕಂಡಿರಲು ಸಾಧ್ಯವಿಲ್ಲ ಮತ್ತು ಕಂಡಿರಲಿಕ್ಕೆ ಆಗೋರದೇ ಇಲ್ಲ, ನೂರಕ್ಕೆ ನೂರಷ್ಟು ಸತ್ಯ. ಇಂಥವರು ಜೀವನದಲ್ಲಿ ಅಕಸ್ಮಾತ್ ಆಗಿ ಎಂದಾದರೊಂದು ದಿನ ಏನಾದರೊಂದು ಸಣ್ಣ ಯಶಸ್ಸು ಕಂಡಾಗ ಪ್ರಪಂಚವನ್ನೇ ಗೆದ್ದವರ ಹಾಗೆ ಬೀಗುತ್ತಾರೆ. ಆತ್ಮೀಯರೇ, ನನ್ನ ಅನುಭವ ಹೇಳುತ್ತೆ, ದೇವರ ಕೃಪೆಯಿಂದನೋ ತಂದೆ ತಾಯಿ ಆಶೀರ್ವಾದದಿಂದನೋ ಅಥವಾ ನಮ್ಮ ಅದೃಷ್ಟದಿಂದನೋ ಬರುವ ಯಶಸ್ಸು ಅದು ಯಶಸ್ಸಲ್ಲ, ಅದು ಬಹಳ ದಿನ ಇರಲ್ಲ. ನಮ್ಮ ಶ್ರಮ ಪಟ್ಟರೆ ನಾವು ಏನು ಯಶಸ್ಸು ಕಾಣ್ತೀವೋ ಆ ಯಶಸ್ಸು ನಿಶ್ಚಿತವಾಗಿ ಮತ್ತು ಖಚಿತವಾಗಿ ಇದ್ದೇ ಇರುತ್ತೆ ಎನ್ನುವುದು ನನ್ನ ಅನುಭವ. ನಿಮ್ಮ ಸಲಹೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.